ಏನು ಬೇಡಮ್ಮ, ನನಗೇನು ಸೇರ್ತಾ ಇಲ್ಲ ಅಮ್ಮ. ಬಾಯೆಲ್ಲ ಒಂಥರ ವಿಷ ವಿಷವಾಗ್ತಾ ಇದೆ, ನನಗೇನು ಬೇಡ ಅಮ್ಮ.
ಅಮ್ಮ ಏನಿಲ್ಲ, ತಂಗಿಗೆ ವಿಷಮ ಜ್ವರ ಅಂತೆ, ತೊಯ್ದ ಬಟ್ಟೆ ಹಣಿ ಮೇಲೆ ಹಾಕು ಅಂತ ಹೇಳಿದ್ದಾರೆ. ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ.
ಅಲ್ಲಪ್ಪ, ಅದೇನೋ
ಇನ್ನು ಕೆಲವೊಂದು ಟ್ಯಾಬ್ಲೆಟ್ಸ್ ಅನ್ನು ಬರೆದು ಕೊಡ್ತೀನಿ ಅಂತ ಹೇಳಿ ತೊಗೊಂಬರ್ತೀನಿ ನಮ್ಮ.
ರೇ ಅಲ್ಲ ರೀ, ನಿಮ್ ತಂಗಿ ಮೇಲೆ ಹುಷಾರಿಲ್ಲ ಅಂತ ಮನ್ಯಾಗ ಸರಿಯಾಗಿ ಖಾಲಿ ನಿಲ್ಲೋದಿಲ್ಲ ಹೇಗೆ ನೀವು? ನೋಡಿ, ಇವತ್ತೆಲ್ಲಿ ಹೋಗೋದ್ ಬೇಡ, ಇವತ್ತೊಂದಿನ ಇಲ್ಲೇ ರೀ.
ಏ ಟ್ಯಾಬ್ಲೆಟ್ಸ್ ಬರ್ದು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಏನು ಬೇಕಾಗಿಲ್ಲ, ಇವತ್ತಿಲ್ಲೇ ಇರಿ ಅಷ್ಟೇ.
ಅಲ್ಲಮ್ಮ, ಅವಳು ನಾಲ್ಕು ದಿವಸಗಳಿಂದ ಊಟ ಮಾಡಿಲ್ಲ, ಒಂದು ಹನಿ ನೀರನ್ನು ಕುಡ್ದಿಲ್ಲ. ಔಷಧ ತರಲ ಅವಕಾಶ.
ಇವತ್ತೊಂದಿನ ಬಿಟ್ರೆ ನಿಮ್ ಮಗಳೇನ್ ಸತ್ತು ಹೋಗಲ್ಲ. ಹೋಗ್ರಿ, ಒಂದೆರಡ್ ಕೊಡ ನೀರ್ ತಗೊಂಬಂದು ನನ್ನ ಒಂದೆರಡ್ ಸೀರೆ ಹಿಂಡಾಕ್ರಿ. ಬರೀ ಮಗಳಿಗೆ ಮಾಡಿದ್ರ ಕಾಲ ಕಳ್ರಿ.
ಪೋಸ್ಟ್ ಮ್ಯಾನ್ ಬಂದು ಅಂತ ಕಾಣ್ತಾ ಹೋಗ್ಬರ್ಲೆ.
ಏನೇ ಹಾಳಾದವಳೆ, ಏನಾದ್ರೂ ಕೆಲಸ ಮಾಡೋದಂದ್ರೆ ಇಲ್ಲದೆಲ್ಲ ಸೋಗ್ ತೆಗಿತಿಯಲ್ಲ.
ಹಾಗೇನಿಲ್ಲ ಅದ್ಗೆ, ತುಂಬಾ ಜ್ವರ ಬಂದಿದೆ ಅದಕ್ಕೋಸ್ಕರ.
ಅಬ್ಬಬ್ಬಬ್ಬ, ಅದೆಂತ ನಾಟಕಾರ ಮಾಡ್ತೀಯವ್ವ ಅಂತೀನಿ ನಾನು. ಹೋಗು ಒಳಗೆ ಹೋಗಿ ಸ್ಟ್ರಾಂಗ್ ಆಗಿ ಒಂದ್ ಕಪ್ ಕಾಫಿ ಮಾಡ್ಕೊಂಬಾ.
ಅದ್ಗೆ ನನಗೆ ನಿಂದ್ರೋದಕ್ಕೂ ಶಕ್ತಿ ಇಲ್ಲ, ಅಂಥದ್ರಲ್ಲಿ ನಾನು ಕಾಫಿ ಮಾಡ್ಕೊಂಡ್ ಬರ್ಬೇಕಾ?
ಏ ನಿಮ್ಮವ್ವ, ಹೋಗ್ ಕಾಫಿ ಮಾಡ್ಕೊಂಬಾ.
ಏ ಸರ್ಜು, ಮಾಂತೇಶ ಹಣ ಕಳಿಸಿದ.
ಹಣ ಕಳ್ಸಿದ್ನಾ ರೀ?
ಹೌದು, ಹಣ ಕಳಿಸಿದ ವಿಷಯ ನನ್ನ ತಾಯಿ ಹೇಳಿಬಿಡೋಣ.
ನಿಮ್ ತಾಯಿಗೆ ಏನ್ರಿ ಕಡಿಮೆ ಆಗಿದೆ? ಮೂರ್ ಹೊತ್ತು ಮನೇಲಿ ಕೋಳ್ ಹಾಕ್ತೀನಿ ತಾನೆ, ಮತ್ತೇನ್ ಬೇಕು?
ಹೌದು,
ನೋಡಿ, ಈ ಹಣದಲ್ಲಿ ನಾನೊಂದು ಎರಡು ರೇಷ್ಮೆ ಸೀರೆ ತೆಗೆದುಕೋತೀನಿ.
ಸೀರೆ ಪ್ರತಿ ತಿಂಗಳ ಸಂಬಳ ಬಂದಾಗ ಒಮ್ಮೆ ಸೀರೆ.
ಹ್ಮ್ ಬೇಕು.
ಚಡ್ಡಿ ಹರಿದವ್ ಮಾರಾಯ ಒಳಗೆ ನನಗೆ
ನಿಮಗೆ ಚಡ್ಡಿ ಹರಿದ್ರು ತಗೋಬೇಡ ಅಂತ ಹೇಳಿದ್ನೇನ?
ಕೊಡು ಮತ್ತ ಒಂದು ಐದುನೂರು ರೂಪಾಯಿ.
ಈಗ ಆಗಲ್ಲ, ಅವು ಪೂರ್ತಿ ಹರಿಲ್ಲ, ಅವಾಗ ಕೊಡಿಸ್ತೀನಂತ. ಹ್ಮ್
ನಿನ್ನ ಮಾತಿಗೆ ಎಂದಾದ್ರೆ ಹೊರತಾಗಿದ್ದೀನಿ ಚಿನ್ನ.
ಹೌದಾರನ್ನ?
ಕಾಫಿ ಮಾಡು ಅಂತ ಹೇಳಿದ್ರಿ, ಆದ್ರೆ ಕಾಫಿ ಮಾಡ್ಬೇಕು ಅಂದ್ರೆ ಹಾಲೇ ಇಲ್ಲ ಅತ್ತಿಗೆ.
ಯಾವ ಕೆಲ್ಸ ಯಾವ ಕೆಲ್ಸ ಮಾಡ್ತೀಯ?
ಏ ಮೊದಲೇ ಮೈಯಲ್ಲಿ ಹುಷಾರಿಲ್ಲ, ಯಾಕೆ ಬಡಿದೆ ನನ್ನ ತಂಗಿನ?
ಏನ್ರಿ ಪುಕ್ಸಟ್ಟೆ ಬರುತ್ತ ಹಾಲದೆಲ್ಲ?
ಎಲ್ಲಿರ್ಬೇಕು ಕೈ ತಪ್ಪಿ, ಅದಕ್ಕೇನಾಗುತ್ತೆ?
ಬರೀದ್ರ ಮಾಡ್ರಿ ಕೈ ತಪ್ಪಿ.
ಏ ಮತ್ತೊಂದು ಪಾಕೆಟ್ ತರ ಕಪ್ಪಾಗ.
ಆಗಲ್ಲ.
ಏನಾಯ್ತಮ್ಮ?
ಅಮ್ಮ ಅಲ್ಲಿ ನೋಡಮ್ಮ, ಅಣ್ಣ ಹೊರಬಾಗ್ಲಲ್ಲಿ ಕುಳಿತಿದ್ದಾನೆ.
ಅಯ್ಯೋ ಅಣ್ಣ,
ಯಾ
ನನಗೋಸ್ಕರ ಸೀರೆ ತಂದಿದ್ದಾನಮ್ಮ, ಹೊಸ ಸೀರೆ.
ಎಲ್ಲಿ ಹಾಳಾಗೋದ್ನ ಇವ್ರ ಅಣ್ಣ.
ಬಾ ಅಂತ ಕರಿತಾ ಇದ್ದಾನೆ ಅಮ್ಮ ಅಣ್ಣ ನನ್ನನ್ನು.
ಮನೆ ಬಿಟ್ಟು ಹಾಳೆ ಹೋಗ್.
ಜ್ವರ ಅಲ್ಲ, ಬಡಬಡಿಸ್ತಾ ಇದ್ದಾಳೆ ನನ್ನ ತಂಗಿ.
ಹಾಗೆಲ್ಲ ಅನ್ಬೇಡಮ್ಮ, ಅಣ್ಣ ಬಂದಿದ್ದಾನಮ್ಮ. ಅಲ್ಲಿ ನೋಡಮ್ಮ, ಅಪ್ಪ ನನಗೋಸ್ಕರ ಕೈ ಮಾಡಿ ಕರಿತಾ ಇದ್ದಾನೆ.
ಏ ಏನಮ್ಮ ನೀನ
ಹೌದ ಹೌದಣ್ಣ, ಅಲ್ಲೋಡಲ್ಲಿ ಅಪ್ಪ ಬಾ ಬಾ ಅಂತ ಕರೀತಾ ಇದ್ದಾರೆ ನೋಡಲ್ಲಿ.
ಹಾಗೆಲ್ಲ ಮಾಡ್ಬಾರ್ದು.
ಅಪ್ಪ ನಾನು ನಿನ್ನ ಹತ್ರ ಬರ್ತೀನಿ, ನನ್ನ ಕರ್ಕೊಳ್ಳಿ ಅಪ್ಪ, ನನ್ನನ್ನು ಕರ್ಕೊಳ್ಳಿ.
ದೇವರೇ.
ಗೆಳೆಯ, ಕೊರಿಯಾರಣರಂಗೆ ಬಂದು ಇಂದಿಗೆ ಇಪ್ಪತ್ತು ದಿನನೂ ಗತಿಸಿದವು. ಇಲ್ಲಿಯ ಪ್ರಕೃತಿಯ ಸೌಂದರ್ಯದಲ್ಲಿ ಸಂತೋಷವಾಗಿರಬೇಕಾದ ನೀನು ಯಾಕೆ ಮೌನವಾಗಿದ್ದೀಯಲ್ಲ?
ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಮಿತ್ರ. ಮನಸ್ಸಿನ ಮೇಲೆ ಬಲವಾದ ಭಾರ ಹೇರಿದಂತಾಗಿದೆ. ಎಲ್ಲಿ ಆದ್ರೂ ಒಬ್ಬನೇ ಕುಳಿತು ಹತ್ತು ಬಿಡುವಂತಾಗಿದೆ ನನ್ನ ಮನಸ್ಸು.
ಯಾಕೆ ಪ್ರಕೃತಿಯಲ್ಲಿ ಏನಾದರೂ ಬದಲಾವಣೆ ಆಗಿದೆ?
ಚೇಚೆ, ಪ್ರಕೃತಿಯಲ್ಲಿ ಯಾವ ಬದಲಾವಣೆ ಆಗಿಲ್ಲ. ಅಂದು ವೃತ್ತಿಗೆ ಹೊರಟು ನಿಂತಾಗ ನನ್ನ ತಾಯಿ ತಂಗಿ ಅಳುತ್ತ ನನ್ನನ್ನು ಬೀಳ್ಕೊಟ್ರು. ಸದಾ ಅವರ ನೆನಪು ನನ್ನನ್ನು ಕಾಡ್ತಾ ಇದೆ. ಅದು ಅದು ಪೋಸ್ಟ್ ಮಾಡಿ ಬಂದ ಅದೇನು ನೋಡಿ.
ಗೆಳೆಯ, ನಿನ್ನ ಹೆಸರಿಗೆ ಪತ್ರ ಬಂದಿದೆ.
ಹೌದಾ? ಘಾತವಾಯ್ತು ಮಿತ್ರ, ಘಾತವಾಯ್ತು.
ಏನಾಯ್ತು ಮಿತ್ರ, ಏನಾಯ್ತು?
ನನ್ನ ತಂಗಿ, ನನ್ನ ತಂಗಿ, ನನ್ನ ತಂಗಿ ವಿಷ ತುತ್ತಾಗಿ ಲೋಕವನ್ನು ಬಿಟ್ಟು ಹೊರಟು ಹೋದ್ರಂತೆ ಮಿತ್ರ, ಹೊರಟು ಹೋದ್ರಂತೆ
ಸಮಾಧಾನ ಮಾಡ್ಕೋ ಮಿತ್ರ, ಸಮಾಧಾನ ಮಾಡ್ಕೋ.
ಮಿತ್ರ. ನನ್ನ ತಂಗಿಗೆ ಈ ಲೋಕದಲ್ಲಿ ಇಲ್ಲದ ಶಾಂತಿ ಆ ಸ್ವರ್ಗದಲ್ಲಿ ಶಾಂತಿ ಸಿಗುವುದೇ ಮಿತ್ರ. ನನ್ನ ತಂಗಿಯ ಮದುವೆ ಮಾಡಬೇಕು, ಅವಳ ಬಾಳ ಬಳ್ಳಿ ಹಬ್ಬುವುದನ್ನ ನೋಡ್ಬೇಕು ಅನ್ನುವ ನನ್ನ ಕನಸು ಬಿಸಿಲು ಕುದುರೆ ಆಯ್ತು ಮಿತ್ರ, ಬಿಸಿಲು ಕುದುರೆ ಆಯ್ತು.
ಸತ್ತ ನಿನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದ್ ಐದು ನಿಮಿಷ ಮೌನ ಆಚರಿಸೋಣ ಬಾ ಗೆಳೆಯ. ಗೆಳೆಯ, ಕೊರಿಯಾರಣರಂಗೆ ಬಂದು ಇಂದಿಗೆ ಇಪ್ಪತ್ತು ದಿನನೂ ಗತಿಸಿದವು. ಇಲ್ಲಿಯ ಪ್ರಕೃತಿಯ ಸೌಂದರ್ಯದಲ್ಲಿ ಸಂತೋಷವಾಗಿರಬೇಕಾದ ನೀನು ಯಾಕೆ ಮೌನವಾಗಿದ್ದೀಯಲ್ಲ?
ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಮಿತ್ರ. ಮನಸ್ಸಿನ ಮೇಲೆ ಬಲವಾದ ಭಾರ ಹೇರಿದಂತಾಗಿದೆ. ಎಲ್ಲಿ ಆದ್ರೂ ಒಬ್ಬನೇ ಕುಳಿತು ಹತ್ತು ಬಿಡುವಂತಾಗಿದೆ ನನ್ನ ಮನಸ್ಸು.
ಯಾಕೆ ಪ್ರಕೃತಿಯಲ್ಲಿ ಏನಾದರೂ ಬದಲಾವಣೆ ಆಗಿದೆ?
ಚೇಚೆ, ಪ್ರಕೃತಿಯಲ್ಲಿ ಯಾವ ಬದಲಾವಣೆ ಆಗಿಲ್ಲ. ಅಂದು ವೃತ್ತಿಗೆ ಹೊರಟು ನಿಂತಾಗ ನನ್ನ ತಾಯಿ ತಂಗಿ ಅಳುತ್ತ ನನ್ನನ್ನು ಬೀಳ್ಕೊಟ್ರು. ಸದಾ ಅವರ ನೆನಪು ನನ್ನನ್ನು ಕಾಡ್ತಾ ಇದೆ. ಅದು ಅದು ಪೋಸ್ಟ್ ಮಾಡಿ ಬಂದ ಅದೇನು ನೋಡಿ.
ಗೆಳೆಯ, ನಿನ್ನ ಹೆಸರಿಗೆ ಪತ್ರ ಬಂದಿದೆ.
ಹೌದಾ? ಘಾತವಾಯ್ತು ಮಿತ್ರ, ಘಾತವಾಯ್ತು.
ಏನಾಯ್ತು ಮಿತ್ರ, ಏನಾಯ್ತು?
ನನ್ನ ತಂಗಿ, ನನ್ನ ತಂಗಿ, ನನ್ನ ತಂಗಿ ವಿಷ ಜ್ವರಕ್ಕೆ ತುತ್ತಾಗಿ ಲೋಕವನ್ನು ಬಿಟ್ಟು ಹೊರಟು ಹೋದಳಂತೆ ಮಿತ್ರ, ಹೊರಟು ಹೋದಳಂತೆ.
ಸಮಾಧಾನ ಮಾಡ್ಕೋ ಮಿತ್ರ, ಸಮಾಧಾನ ಮಾಡ್ಕೋ.
ಮಿತ್ರ, ನನ್ನ ತಂಗಿಗೆ ಈ ಲೋಕದಲ್ಲಿ ನನ್ನ ಶಾಂತಿಯ ಸ್ವರ್ಗದಲ್ಲಿ ಶಾಂತಿ ಸಿಗುವುದೇ ಮಿತ್ರ? ನನ್ನ ತಂಗಿಯ ಮದುವೆ ಮಾಡಬೇಕು, ಅವಳ ಬಾಳ ಬಳಿ ಹಬ್ಬುವುದನ್ನ ನೋಡ್ಬೇಕು ಅನ್ನುವ ನನ್ನ ಕನಸು ಬಿಸಿಲು ಕುದುರೆ ಆಯ್ತು ಮಿತ್ರ, ಬಿಸಿಲು ಕುದುರೆ ಆಯ್ತು.
ಸತ್ತ ನಿನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದ್ ಐದು ನಿಮಿಷ ಮೌನ ಆಚರಿಸೋಣ ಬಾ ಗೆಳೆಯ.